Hi guys, ನಮಸ್ತೆ, welcome back to my channel. ನಾನು ಇವತ್ತು ಏನೋ ಮಾಡೋಣ ಅಂತ ಅಂದ್ಕೊಂಡು ಒಂದು ಕತ್ರಿನೂ <laughs> ಒಂದು ಕಾರ್ಡ್ಬೋರ್ಡ್ನು ಇಟ್ಕೊಂಡಿದ್ದೀನಿ. ಏನು ಮಾಡ್ತೀನಿ ಅಂತ ನೋಡ್ಕೊಂಬರೋಣ ಬನ್ನಿ. ಪೂರ್ತಿ ವಿಡಿಯೋ ನೋಡಿ ಗೊತ್ತಾಗುತ್ತೆ ನಾನು ಏನು ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂತ. ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡ್ತಾ ಇದ್ದೀರೋ ಎಲ್ಲರಿಗೂ thank you so much. ಬನ್ನಿ, ಏನು ಮಾಡಬೇಕು ಅಂದ್ಕೊಂಡಿದ್ದೀನಿ, ಏನು ಮಾಡ್ತೀನಿ ಅಂತ ನೋಡ್ಕೊಂಬರೋಣ ಬನ್ನಿ.
ಈಗ ಪೆನ್ಸಿಲ್ ಹುಡುಕ್ತಾ ಇದ್ದೀನಿ. ಪೆನ್ಸಿಲ್ ಸಿಕ್ಕಿದ ಮೇಲೆ ಕೆಲಸ ಶುರು ಮಾಡ್ತೀನಿ. ನಾನು ಪಾಪುಗೆ ಬುರುಡೆ ಮಾಡಿಸಿದ್ನಲ್ವ, ಆವಾಗ ಪಾಪುದು ಕೂದಲನ್ನ ಎತ್ಕೊಂಬಂದಿದ್ದೀನಿ. ಒಂದು ಚಿಕ್ಕ ಕೂದಲನ್ನ ತೊಗೊಬಂದಿದ್ದೀನಿ. ಅದರಲ್ಲಿ ನಾನು ಏನೋ ಮಾಡ್ತಾಯಿದ್ದೀನಿ. ಕಂಪ್ಲೀಟ್ ಆದಮೇಲೆ ನಾನು ನಿಮ್ಗೆ ತೋರಿಸ್ತೀನಿ ಹೆಂಗೆ ಮಾಡ್ತೀನಿ, ಅದನ್ನು ತೋರಿಸ್ತೀನಿ ಬನ್ನಿ.
ಸಿ, ಈ ಥರ ಒಂದು ರಫ್ ಆಗಿರೋ ಒಂದು ಸ್ಕೆಚ್ ಹಾಕ್ಕೊಂಡಿದ್ದೀನಿ, ಕಾಣಿಸ್ತಿದೆಯಾ? ಒಂದು ಬೇಬಿ. ನೆಕ್ಸ್ಟ್ ಏನು ಮಾಡ್ತೀನಿ ಬನ್ನಿ ನೋಡ್ಕೊಬರೋಣ. ಇದಕ್ಕೆ ಪೇಂಟ್ ಮಾಡಬೇಕಿವಾಗ. ಪಾಪು ಮಲ್ಕೊಂಡಿದ್ದಾನೆ, ಎದ್ದಿದ್ರೆ ಮಾತ್ರ ನನಗೆ ಇದನ್ನು ಓಪನ್ ಮಾಡೋಕ್ಕೂ ಬಿಡ್ತಿರ್ಲಿಲ್ಲ ಅವನು. ಅವ್ನು ಮಲ್ಕೊಂಡಿದ್ನಲ್ಲ, ಅದಕ್ಕೆ ಮಾಡೋಣ ಅಂದ್ಬಿಟ್ಟು ಸುಮಾರು ದಿವಸದಿಂದ ಮಾಡಿರಲಿಲ್ಲ. ಅವನಿಗಿದೆಲ್ಲ ನೋಡಿಬಿಟ್ರೆ ಎಷ್ಟು ಖುಷಿ ಪಡ್ತಾನೆ ಗೊತ್ತಾ? ಎಲ್ಲನೂ ಎತ್ಕೊಂಡು ಹೊರಗಡೆ ಚೆಲ್ಲಿ ಬೀರುದು ಡೋರ್ ಓಪನ್ ಮಾಡಿಬಿಟ್ರೆ ಅವನಿಗೆ ಆನಂದ. ನಿಜವಾಗ್ಲೂ ಆ ಖುಷಿನ ಕೋಟಿ ಕೊಟ್ರು ಸಿಗಲ್ವೇನೋ ಅವನಿಗೆ, ಅಷ್ಟು ಖುಷಿ ಪಡ್ತಾನೆ ಡೋರ್ ಓಪನ್ ಮಾಡಿಬಿಟ್ರೆ. ಎಲ್ಲ ಕೈಗೆಲ್ಲ ಸಿಗುತ್ತಲ್ಲ, ಎಲ್ಲ ಚೆಲ್ಲಿ ಮನೆಯೆಲ್ಲ ಹೆಂಗೆಂಗೋ ಮಾಡಿಟ್ಬಿಡೋದಲ್ಲ, ಅದಕ್ಕೆ ಖುಷಿ ಅವನಿಗೆ. ನನಗೆ ಈ ಥರದ್ದೆಲ್ಲ ಮಾಡೋದಕ್ಕೆ ತುಂಬ ಇಷ್ಟ, ಒಂಥರ ಖುಷಿ ಕೊಡುತ್ತೆ. ಬಟ್ ಟೈಮ್ ಇಲ್ಲ ನನಗೆ. ಪಾಪು ಎಲ್ಲ ಆದಮೇಲೆ ಎಲ್ಲಿ ಬರೀ ಅವನ ಜೊತೆ ಆಟ ಆಡೋದು, ಅವ್ನು ನೋಡ್ಕೊಳ್ಳೋದು, ಅವ್ನಿಗೆ ತಿನ್ನಿಸೋದು, ಮಲಗಿಸೋದು, ಬರೀ ಇದೇ ಆಗೋಗುತ್ತಲ್ಲ. ಹಾಗಾಗಿ ಅದ್ರ ಮೇಲೆಲ್ಲ ಇವಾಗ ಸ್ವಲ್ಪ ಗಮನ ಕಡಿಮೆ ಆಗಿಬಿಟ್ಟಿದೆ. ಮುಂಚೆ ಎಲ್ಲ ಇದೆಲ್ಲ ಮಾಡ್ತಾ ಇದ್ದೆ, ಈಗಲೂ ಇಷ್ಟ ಮಾಡೋದಕ್ಕೆ, ಆದರೆ ಟೈಮ್ ಸಾಕಾಗ್ತಿಲ್ಲ ಅಷ್ಟೆ. ಕಂಪ್ಲೀಟ್ ಆದಮೇಲೆ ನಾನು ನಿಮ್ಗೆ ತೋರಿಸ್ತೀನಿ ಹೇಗೆ ಬಂತು ಅಂತ, ಏನು ಮಾಡ್ತಿದ್ದೀನಿ ಅಂತ.
ಇದೆಲ್ಲ ಮಾಡೋದಕ್ಕೊಂಥರ ಖುಷಿ ಕೊಡುತ್ತೆ, ಅದಕ್ಕೆ ನಾನೇ ಮಾಡ್ಕೊತೀನಿ. ನಿಮಗೆ ಗೊತ್ತಾ, ನಾನು ನನ್ನ ಮದುವೆನಲ್ಲಿ ಬಾಸಿಂಗನ ನಾನೇ ಮಾಡ್ಕೊಂಡಿದ್ದೆ. ನನಗೆ ಚಿಕ್ಕ ಚಿಕ್ಕದಾಗಿ ಪುಟ್ಟ ಪುಟ್ಟದಾಗಿ ಬೇಕಾಗಿತ್ತು, ಅದಕ್ಕೆ ನಾನು ಹೊರ್ಗಡೆ ತರಿಸ್ಲಿಲ್ಲ. ಮಣಿಗೂ ನಾನೇ ಮಾಡಿದ್ದೆ, ನನಗೂ ನಾನೇ ಮಾಡ್ಕೊಂಡಿದ್ದೆ. ಹಾಗೆಲ್ಲ ಮಾಡ್ಕೊಬಾರ್ದು ಅಂತಾರೆ, ಏನಾಗುತ್ತೆ, ಏನೂ ಆಗಲ್ಲ ನನ್ನ ಪ್ರಕಾರ. ಆಮೇಲೆ ಹುಡ್ಗಂಗೆ ಪೇಟ ಹಾಕ್ತಾರಲ್ವ, ಆ ಪೇಟ ತೊಗೊಬಂದ್ಬಿಟ್ಟು ಅದಕ್ಕೆ ಮುತ್ತೊಂದು ಮಣಿ ಮುತ್ತೆಲ್ಲ ತೊಗೊಬಂದು ನಾನೇ ಡೆಕೋರೇಷನ್ ಕೂಡ ಮಾಡಿದ್ದೆ ಮಣಿಗೆ. ಚೆನ್ನಾಗಿರುತ್ತೆ ನನ್ನ ಥರ ಎಲ್ಲ ಮಾಡ್ಕೊಳ್ಳೋದಕ್ಕೆ ನಂಗೆ ಇಷ್ಟ. ನನಗೆಲ್ಲನೂ ದುಡ್ಡು ಕೊಟ್ಟು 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 ತಂದು ತಂದು ಮಾಡೋದು ನಂಗೆ ಇಷ್ಟ ಇಲ್ಲ. ನಾನೇ ಮಾಡ್ಕೊಳ್ಳೋದ್ರಲ್ಲಿ ನಂಗೆ ತುಂಬ ಖುಷಿ ಇದೆ.
ಈ ಥರದೊಂದು ಪಿಕ್ನ ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೆ. ನೋಡಿದ ತಕ್ಷಣ ನಂಗೆ ಇಷ್ಟ ಆಯಿತು, ಓ ನಾನು ಮಾಡಬೇಕಪ್ಪ ಇದು ಅಂತಂದ್ಬಿಟ್ಟು ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಂಡಿದ್ದೆ.
ಇದೆಲ್ಲ ಮಾಡ್ತಾಯಿದ್ರೆ ಸರಿ, ಇಲ್ಲಾಂದರೆ ಸ್ಟ್ರೋಕ್ಸು ನೀಟಾಗಿ ಬರಲ್ಲ. ಅವಾಗವಾಗ ಮಾಡ್ತಾಯಿದ್ರೆ ಒಂದು ಗ್ರಿಪ್ ಸಿಗುತ್ತೆ, ಇಲ್ಲ ಅಂದರೆ ಗ್ರಿಪ್ ಹೊಟ್ಟೋಗ್ಬಿಡುತ್ತೆ ಬ್ರಷ್ ಮೇಲೆ. ನನ್ನ ಮಗನ ಕೂದಲು ಹುರುಡೆ ಮಾಡಿಸೋ ಟೈಮಲ್ಲಿ ಇಷ್ಟುದ್ದ ಇತ್ತು, ಇಷ್ಟುದ್ದ ಈ ಗುಂಗುರು ಕೂದಲು ಮತ್ತೆ ಅವನಿಗೆ ಬರಲ್ಲ. ಮೋಸ್ಟ್ಲಿ ಅವನಿಗೆ ಇವಾಗ ಬರ್ ಬರ್ತಾ ಕೂದಲು ಸ್ಟ್ರೈಟ್ ಹೇರ್ ಆಗುತ್ತೆ ಅನಿಸುತ್ತೆ, ಮತ್ತೆ ಅವನಿಗೆ ಗುಂಗುರು ಕೂದಲು ಬರಲ್ಲ. ಸೊ ಇಲ್ಲಿಗೆ ತುದಿಗೆ ಫೆವಿಕಾಲ್ ಹಾಕಿದ್ದೀನಿ, ಇದೊಂದು ಸ್ವಲ್ಪ ಸ್ಟಿಫಾಗಿ ಕೂತ್ಕೊಳ್ಳಿ ಅಂತ. ಏನು ಎದ್ಬಿಟ್ಟ, ಅದಕ್ಕೆ ಅವನಿಗೊಂದು ಕೈಗೆ ಒಂದು ಮೂರು ನಾಲ್ಕು ರಂಗೆಲ್ಲ ಪೇಂಟ್ ಕೊಟ್ಟು ಕೂರಿಸಿದ್ದೀನಿ, ಇಲ್ಲಾಂದರೆ ಅವ್ನು ನನಗೇನು ಮಾಡೋಕ್ಕೆ ಬಿಡಲ್ಲ. ಏನು ನಿಮ್ಗೆ ಹೇಳ್ತಿದ್ದಾನೆ. ಏನಮ್ಮ ಅದು? ಏನದು? ಕಲರ್, ಕಲರ್ ಖಾಲಿ ಅಂತೆ. ಕಲರ್ ಏನದು? ಕಲರ್ಸ್.
ಕಾವಿ ಏನೇನೋ ಹೇಳ್ತಾನೆ ಈಗ ಒಂದು ಸ್ವಲ್ಪ ದಿವಸದಿಂದ ಏನೇನೋ ಹೇಳ್ತಾನೆ, ಆದರೆ ಅದು ಏನು ಅಂತ ನಮ್ಗೆ ಅರ್ಥನೇ ಆಗ್ತಿಲ್ಲ. ಕಾ ಅಂತ ಕಲರ್ ಅನ್ನಕ್ಕೆ ಬರಲ್ಲ, ಅದಕ್ಕೆ ಕಾ. ಇದೇನು? ಪಾ ಪಾಪ ಹೇಳು, ಪಾಪ. ಏನಿದು? ಬಾಪ ಅಲ್ಲ, ಪಾಪ. ಪಾಪ. ಅದು ಹತ್ರ ಬರಬಾರ್ದು, ಅಲ್ಲೇ ಕೂತಬೇಕು ನೀನು. ಹ್ಮ್ ಅಲ್ಲೇ ಕೂತಬೇಕು ಆಯ್ತಾ? ಬಾಬಾ ಅಲ್ಲ, ಪಾಪ. ಇದು ಕಲರೇ ಹಾಕಿಲ್ಲ, ಅಷ್ಟರಲ್ಲಿ ಎದ್ಬಿಟ್ಟ. ಯಾರಮ್ಮ ಇದು? ಪಾಪ ಹೇಳು, ಪಾಪ. ಪಾಪನ ಇದು, ಪುನರ್ವನ ಇದು. ಓ ಮುತ್ತು ಕೊಡುತ್ತೆ, ಬೇಡ ಬೇಡ, ಕಲರ್ ಆಗ್ಬಿಡುತ್ತೆ, ಡ್ರೈ ಆಗಿಲ್ಲ ಅದು. ಕುಚ್ಚಿ ಕುಚ್ಚಿ ಬಾ ಇಲ್ಲಿ, ಕುಚ್ಚಿ ಬಾ. Do no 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 ಇಲ್ಲಿ ಕುಚ್ಚಬೇಕು ನೀನು ಆಯ್ತಾ? ನಿಂಗೆ ಅಂತ ಕೊಟ್ಟಿರೋದು ಇದೆಲ್ಲ ತಗೋ. ಕಲರ್ಸ್ ನೋಡಿ ಇಲ್ಲಿ, ರೆಡ್, ಗ್ರೀನ್, ಇದು ರೆಡ್, ಮತ್ತೆ ಬ್ಲ್ಯಾಕು, ಗ್ರೀನು, ಎಷ್ಟು ಕಲರ್ಸ್ ಇದೆಯಪ್ಪ. ವೈಟು, ಇಲ್ಲೊಂದು ವೈಟು, ಇಲ್ಲೊಂದು ಗೋಲ್ಡು, ಇಲ್ಲೊಂದು ಸಿಲ್ವರ್, ಎಷ್ಟು ಕಲರ್ ಇದೆಯಪ್ಪ. ಅಲ್ಲಿ ಯಾರು ಬಂದಿದ್ದು? ಓ ಈ ಥರ ಬಂದಿದೆ. ಸೊ ಇದನ್ನು ಇಲ್ಲಿ ಹಿಂಗೆ ಬರೋ ಥರ ಮಾಡಿಬಿಟ್ಟು ಇದಕ್ಕೆ ಲ್ಯಾಮಿನೇಷನ್ ಮಾಡಿಸಿ ಒಂದು ಫ್ರೇಮ್ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಿಂದ್ಗಡೆ ಈ ಥರ ಇಲ್ಲಿ ಹಾಕಿ ಇದನ್ನು ಇಲ್ಲಿ ಪೇಸ್ಟ್ ಮಾಡಿಬಿಟ್ಟಿದ್ದೀನಿ, ಬಿಚ್ಚೋಗ್ಬಾರ್ದು ಅಂತ. ಈ ಕರ್ಲಿ ಹೇರ್ ನೆನಪಿಗೆ ಮತ್ತೆ ಬರಲ್ಲ ಅಲ್ಲ, ಅದಕ್ಕೆ. ಬೆಳಗ್ಗೆ ಅಕ್ಕಿ ರೊಟ್ಟಿ ಮತ್ತು ಬೆಂಡೆಕಾಯಿ ಸಾಗು ತಿಂಡಿ. ಮೋಸ್ಟ್ಲಿ ನನಗೆ ಅಕ್ಕಿ ರೊಟ್ಟಿ ಇಷ್ಟ ಆಯಿತು ಅನಿಸುತ್ತೆ. ಅಡುಗೆ ಮನೇಲಿ ಕೂರಿಸಿದ್ದೀನಿ, ಪಕ್ಕದಲ್ಲಿ ಹಾಟ್ ಬಾಕ್ಸ್ ಇತ್ತು. ಹಾಟ್ ಬಾಕ್ಸ್ದು ಮೋಸ್ಟ್ಲಿ ಓಪನ್ ಮಾಡಿಬಿಟ್ಟು ಹಂಗೆ ತೆಗೆದು ಬಾಯಿಗೆ ಹಾಕ್ತಿದ್ದ. ಅದಕ್ಕೆ ಈ ಥರ ಸಣ್ಣ ಸಣ್ಣ ಪೀಸ್ ಮಾಡಿಕೊಟ್ಟೆ, ತಿಂತಾನೆ ಅಂದ್ಬಿಟ್ಟು ಕೊಟ್ಟರೆ ಒಂದು ನಾಲ್ಕು ಪೀಸ್ ತಿಂದ್ಬಿಟ್ಟು ಈಗ ನೋಡಿ ಚೆಲ್ಲಕ್ಕೆ ನೋಡ್ತಿದ್ದಾನೆ. ಹಿಂಗೆ ಏನು ಕೊಟ್ಟರು ಹಿಂಗೆ ಒಂದು ನಾಲ್ಕು ಪೀಸ್ ತೆಗ್ದು ಬಾಯಿಗೆ ಹಾಕ್ತಾನೆ, ಆಮೇಲೆ ಹಿಂಗೆಲ್ಲ ಚೆಲ್ತಾನೆ. ಹ್ಞೂ ಏನು ಚೆಲ್ಕೊಂಡು ಅಲ್ವಾ, ಮಕ್ಳಿಗೆ ಅದೇನೋ ಚೆಲ್ಕೊಂಡು ತಿನ್ನೋದೇ ಇಷ್ಟ ಅನಿಸುತ್ತೆ. ತಟ್ಟೆಲಿ ಕೊಟ್ಟರೆ ಎಲ್ಲ ನೆಲಕ್ಕೆ ಹಾಕ್ಬಿಟ್ಟು ಆಮೇಲೆ ತಿನ್ನೋದು. ಬಾಯಲ್ಲೇ ಇಟ್ಕೊಂಡಿರ್ತಾನೆ, ನುಂಗಲ್ಲ, ಎಲ್ಲ ಹಂಗೆ ಬಾಯಲ್ಲಿ ಸ್ಟಾಕ್ ಇಟ್ಟಿರ್ತಾನೆ. ಒಗಿಬಾರ್ದು, ತಿನ್ಕೋ, ಉಗಿಬೇಡ ಉಗಿಬೇಡ ಅಂತ ತಿನ್ಕೋಬೇಕು.
ಹಾಂ, ಹ್ಞೂ, ಚೆನ್ನಾಗಿದೆ ಚೆನ್ನಾಗಿದೆ. ಹ್ಞೂ, ವಾವ್, ಸೂಪರ್, ಚೆನ್ನಾಗಿದೆ. ಹ್ಞೂ, ಹಾಂ, ಹ್ಞೂ, ಸಾಕು, ನಂಗೆ ಹೊಟ್ಟೆ ತುಂಬಿತು. ನೀ ತಿನ್ನು ಈಗ, ಸಾಕು, ನೀ ತಿನ್ನು. ಅಮ್ಮ, ನೀ ತಿನ್ನಮ್ಮ ಈಗ, ನಂಗೆ ಸಾಕಮ್ಮ. ನೀ ತಿನ್ನು, ನೀ ತಿನ್ನು.
ಹಾಲು ತೊಗೊಬಂದಿದ್ನಲ್ಲ, ಅದನ್ನು ನೀರಲ್ಲಿ ನೆನೆಯೋದಕ್ಕೆ ಇಟ್ಟಿದ್ದೆ. ನಾನು ಈ ಥರ ಮಡಿಕೆನ ಒಡೆಯಲ್ಲ, ಹಾಗೆ ಹೆಂಗಿತ್ತೋ ಹಾಗೆ ತೊಗೊಬಂದು ನೆನೆಸಿಡ್ತೀನಿ. ಇದನ್ನು ಅಷ್ಟೇ, ಮತ್ತೆ ನಾನು ನೀರನ್ನ ಹಿಂಡಕ್ಕೆ ಹೋಗಲ್ಲ, ಹಾಗೆ ತೊಗೊಂಡೋಗಿ ಒಣಗೋದಿಕ್ಕೆ ಹಾಕ್ತೀನಿ. ಆ ಥರ ಮಾಡಿದಾಗ ಮತ್ತೆ ಅದರಲ್ಲಿ ರಿಂಕಲ್ಸ್ ಎಲ್ಲ ಬರೋಲ್ಲ, ಸುಕ್ಕುಗಟ್ಟಲ್ಲ. ಆವಾಗ ಐರನ್ ಮಾಡೋ ಅವಶ್ಯಕತೆ ಇರಲ್ಲ. ಅದಕ್ಕೋಸ್ಕರ ನಾನು ಈ ಥರ ಮಾಡ್ಕೊತೀನಿ. ಐರನ್ ಮಾಡೋ ವಿಷಯದಲ್ಲೆಲ್ಲ ನಾನು ಸಿಕ್ಕಾಪಟ್ಟೆ ಸ್ವಲ್ಪ <laughs> ಸೋಂಬೇರಿ, ಅದಕ್ಕೆ ಹೇಗೆ ನಾನು. ನಾನು ಮೊಬೈಲ್ ತೊಗೊಂಡನಲ್ಲ, ಆವಾಗ ಓ ಟಿ ಜಿಗೆ ಅಂತ ಕನೆಕ್ಟ್ರ್ ತೊಗೊಬಂದಿದ್ದೀನಿ. ನಾನು ಅಷ್ಟು ದಿನದಿಂದ ನೋಡಿಲ್ಲ. ಇವನು ಕನೆಕ್ಟ್ರನ್ನ ಮಹಾ ಸಿ ಪಿನ್ ಕೊಟ್ಟಿಲ್ಲ, ನಾರ್ಮಲ್ ಪಿನ್ ಇರುತ್ತಲ್ಲ ಅದನ್ನು ಕೊಟ್ಟಿದ್ದಾನೆ. ಮೊಬೈಲ್ ತೊಗೊಂಡಲ್ಲ ಅವತ್ತೇ ಅದೇ ಅಂಗಡೀಲಿ ತಗೊಂಡೆ. ಅವ್ನು ಯಾಕೆ ಹಂಗೆ ಕೊಟ್ಟಿದ್ದಾನೋ ನಂಗೆ ಅರ್ಥನೇ ಆಗಲಿಲ್ಲಪ್ಪ. ನಾನು ಸಿ ಪಿನ್ನೇ ಕೊಟ್ಟಿರ್ತಾನೆ ಅಂತ ನಾನು ಅಂದ್ಕೊಂಡಿದ್ದೀನಿ, ಹೋಗಿ ಹೋಗಿ ನಾರ್ಮಲ್ ಪಿನ್ ಕೊಟ್ಟಿದ್ದಾನೆ. ಪಾಪುದು ಒಂದಷ್ಟು ವೀಡಿಯೋಸ್ ಇತ್ತಲ್ಲ, ನನಗೆ ಮೊಬೈಲ್ ಜಾಗ ಸಾಕಾಗ್ತಿಲ್ಲ. ಅದಕ್ಕೆ ನಾನು ಹಾಕಿಟ್ಬಿಡೋಣ, ಪ ಪೆನ್ ಡ್ರೈವಲ್ಲಿ ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ಇವತ್ತು ತೊಗೊಂಡ್ರೆ ಹೀಗೆ ಕತೆ. ಅಯ್ಯೋ ದೇವರೇ. ಸಂಜೆ ಹೊರ್ಗಡೆ ಹುಡುಗರೆಲ್ಲ ಆಟ ಆಡ್ತಿದ್ರಲ್ಲ, ಕರ್ಕೊಂಡು ನಿಂತಿದ್ದೆ. ಆವಾಗ ಬಸವ ಬಂತು. ಇವಾಗ ಇವನಿಗೆ ಹಸು, ಕರು, ಎಮ್ಮೆ, ದನಗಳು ಅಂದರೆ ಭಾಳ ಪ್ರೀತಿ. ಓಕೆ ಗಾಯ್ಸ್, ನಾನು ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಆಮೇಲೆ ವೀಡಿಯೋ ನೋಡಿ ಆಯಿತಾ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. Thanks for watching.